ಫಿಲಮಲ್ಲಿ.
ಯಾರು ಹೇಳಿವ್ರು?
ದಿಲೀಪ್ ಅಂತ ಬ್ರೋ, ಹಳೆ ಆ್ಯಕ್ಟ್ರು.
ಎಷ್ಟು ವರ್ಷ ಆಯ್ತು ತಿರುಗಿ ನೋಡಿ, ಎಲ್ಲ ಡೇಟ್ ಇದೆ.
2012ರ ತೀರೋ ಇರೋದು.
ಯಾರು ಇವರು ದಿಲೀಪು?
ಬ್ರೋ, ಇವರು ಹಳೆ ಫಿಲಮೆಲ್ಲ ಮಾಡ್ತಿದ್ರು ದೇವರಾಜು ಆ ಟೈಮಲ್ಲೆಲ್ಲ.
ಹ್ಞೂ, ಸುಮಾರು ಫಿಲಮ್ ಮಾಡಿದೆ.
ಹಾಂ
ಒಬ್ಬ ಮಗಳು ಒಬ್ಬ ಮಗ ಇದೆ.
ಹಾಂ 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 ಹಾಂ.
ಹೋದ ವರ್ಷ ಮದುವೆ ಆಯ್ತು ಮಗಳದು. ಅಯ್ಯ ಬರ್ತಾವೆ ಹೆಂಡತಿ ಮಕ್ಕಳೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹೌದಾ? ಇವ್ರು ಏನಾಯಿತು ಇವ್ರಿಗೆ?
ಮಡ್ರಸಿಂದ ಏನೋ ಹುಷಾರಿರಲಿಲ್ಲ ನನಗೆ.
ಹಾಂ, ಅದು ಇವರು ನೀವು ಇವರಿಗೂ ನೀವೇ ಗುಂಡಿ ತೋಡಿದ್ದ?
ಹೌದು, ತಿಂಗಳ ಮೇಲಾಯ್ತು ಇದು.
ಓಕೆ.
ಹ್ಞೂ ಹ್ಞೂ.
ಹ್ಞೂ ನೋಡಿ, ಅದು ಈಗ ಇನ್ನು ಒಂದು 3 ದಿನ ಆಗಿರೋದು ಅದು.
ಅದಾ?
ಹ್ಞೂ
ಹಾಂ,
ಹಾಂ ಹಾಂ
ಸರಿನಾ? ಇದು 12 ದಿನ ಆಯಿತು ಇದನ್ನು ಪೂಜೆ ಮಾಡ್ಕೊಂಡೋಗಿ.
ಹಾಂ ಹಾಂ
ಓಕೆ.
ಇದು 20 ದಿನ ಆಯಿತು.
ಹಾಂ.
ಹಾಂ ಹಾಂ. ಈಗ ನಂದೊಂದು ಡೌಟ್ ಏನಂತಂದರೆ, ಸತ್ತ ಮೇಲೆ ಎಲ್ಲ ದೇವರಾಗ್ತಾರೆ ಅಂತಾರಲ್ವಾ, ಸ್ಮಶಾನನ ಯಾಕೆ ಊರಿಂದ ಆಚೆ ಇಟ್ಟಿರ್ತಾರೆ?
ಹ್ಞೂ ಊರಿಂದ ಆಚೆ ಇಡ್ತಾರೆ ಅಂದರೆ ಈಗ ಸತ್ತವ್ರನ್ನ ಯಾರು ಒಳಗಡೆ ಇಟ್ಕೊಳ್ಳ, ಈಗ ಬಂಗ್ಲೆ ದೊಡ್ಡದಾಗಿರುತ್ತೆ, ಅದೇ ಕಲ್ಲುಳಲ್ಲ
ಹ್ಞೂ ಹ್ಞೂ
ಹಾಕ್ಬೋದಲ್ವ? ಆದ್ರಿಂದ ಅದಕ್ಕೊಂದು ಜಾಗ. ಈಗ ದೇವಸ್ಥಾನ ಊರೊಳಗೆ ಕಟ್ಟಲ್ಲ, ಅದಕ್ಕೊಂದು ಜಾಗ ಇರುತ್ತೆ, ಆ ಜಾಗದಲ್ಲಿ ದೇವಸ್ಥಾನ ಕಟ್ಟೋದು.
ಹ್ಞೂ
ಹಂಗೆ ಇದು ಅಷ್ಟೆ.
ಹ್ಞೂ ಹ್ಞೂ.
ಅದು
ಅಲ್ಲ, ಈಗ ಯಾವ ಹೆಣ್ಮಕ್ಳು ಈ ಕೆಲಸ ಇಷ್ಟಪಡಲ್ಲ, ನೀವು ಹೆಂಗೆ ಇಷ್ಟಪಟ್ಟು ಇದನ್ನ ತಗೊಂಡು?
ನೀವು ಹೆಂಗೆ ಇಷ್ಟಪಟ್ಟು ಮಾಡ್ತಾ ಇದ್ದೀರಾ? ಧೈರ್ಯ ಕಡಿಮೆ ಅಲ್ವಾ ಈಗ ಆ್ಯಕ್ಚುಲಿ?
ಹೆಣ್ಮಕ್ಳಿಗೆ ಸಮಾಧಿ ಅಲ್ಲಲ್ಲ, ಯಾರೊಬ್ರು ಹೆಣ್ಮಕ್ಳಿಗೆ ಇಲ್ಲಿ ಒಳಗಡೆ ನೀವು ನೋಡ್ದಂಗೆ ಒಳಗಡೆಗೆ ಬರೀ ಅಂದರೆ ಬರಲ್ಲ ಯಾರೂ, ಅಷ್ಟು ಭಯ ಪಡ್ತಾರೆ.
ಹೌದು, ತುಂಬ ಹೆದರ್ತಾರೆ.
ಹಾಂ
ಹಾಂ.
ಆದರೆ ಇದು ಏನು ಗೊತ್ತಾ, ಇದು ನಾನಾಗಿ ತಗೊಬಂದದ್ದಲ್ಲ, ಅವನಾಗ ಕೊಟ್ಟಿದ್ದಾನೆ, ನೀನು ಈ ರೀತಿ ಈ ಕೆಲಸ ಮಾಡಲೇಬೇಕು ನಿಜ. ಅದಕ್ಕೆ ನನಗೆ ಯಾವ ಆಸ್ತಿ ಇಲ್ಲ, ಆಸ್ತಿ ಇದ್ದಿದ್ರೆ ಮಾಡ್ತಿರ್ಲಿಲ್ಲ.
ಹ್ಞೂ
ಹಾಂ.
ಈಗ ಏನು ಇಲ್ದಿದ್ದವ್ರು ತಾನೇ ಕೂಲಿಗೆ ಹೋಗೋದು, ಹಂಗೆ ನನ್ನ ಜೀವನನೂ.
ಹ್ಞೂ ಹ್ಞೂ ಹ್ಞೂ
ನನ್ನ
ನಿಮ್ದು ಹೆಂಗೆ ಎಂಟ್ರಿ ಆಗಿದ್ದು ಹೆಂಗೆ ಇದಕ್ಕೆ? ಇದಕ್ಕೆ ಬಂದು
ಇಲ್ಲಿ ನಮ್ಮ ಯಜಮಾನ್ರು ಮತ್ತೆ ಮೊದಲು ಚಡಿಮರಿ ತಾತ ಅಂತ ಇದ್ದರು. ಅವರು ಒಂದೇ ರೋಡಲ್ಲಿ ಇದ್ದದ್ದು, ಅಗ್ರಹಾರದಲ್ಲಿ ಮಸೀದಿ ರೋಡು. ಅವ್ರಿಗೆ ಏಜ್ ಆಗಿತ್ತು. ನಾವು ನಮ್ಮ ಕಡೆಯವರೊಬ್ಬರು ತೀರೋಗಿದ್ರು ಇಲ್ಲಿ. ಆ ತೀರೋದಾಗ ನಾವು ಇಲ್ಲಿ ಬಂದಾಗ ಅವರು ಜೊತೆಗೆ ಎಲ್ಪ್ ಮಾಡಿದ್ರು, ಪೂಜೆ ಮಾಡೋದು, ಎತ್ತಿ ಇಟ್ಕೊಳ್ಳೋದು, ಒಳಗಡೆ ಕೂರಿಸೋದು, ಮಂತ್ರ ಹೇಳೋದು, ಇದೆಲ್ಲ ಮಾಡಿದ್ರಲ್ಲ. ಆವಾಗ ಆ ತಾತ ನನಗೆ ಜೊತೆಗೆ ಎಲ್ಪ್ ಮಾಡು ಅಂದರು.
ಹ್ಞೂ
ಆಮೇಲೆ ಅದನ್ನು ಮಾಡ್ತಾಯಿದ್ರು. ಒಂದಿನ ಕರೆದ್ರು, ಇಲ್ಲಿ ಯಾರೂ ಇಲ್ಲ, ಮೊದಲು ಯಾರೋ ಇದ್ರಂತೆ ನಂಗೆ ಗೊತ್ತಿಲ್ಲ, ನೋಡಿರಲಿಲ್ಲ. ಅದಕ್ಕೆ ಅಲ್ಲಿ ಯಾರಾದರೂ ವಯಸ್ಸಾದವ್ರು ಸಿಕ್ಕಿದ್ರೆ ಅವ್ರು ಹೋಗೋಕ್ಕೆ ರೆಡಿಯಾಗಿದ್ರಂತೆ. ಅದಕ್ಕೆ ಯಾರಾದರೂ ವಯಸ್ಸಾದವ್ರು ಸಿಕ್ಕಿದ್ರೆ ಅಲ್ಲಿ ಇರಿಸ್ಬೇಕು ಕಣೋ, ಯಾರಾದರೂ ಇದ್ರು ನೋಡು ಅಂತ ಹೇಳಿದ್ರು. ನಾನು ಹಿಂಗೆ ಮಾತಾಡುವಾಗ ಪಕ್ಕದಲ್ಲಿ ನಿಂತಿದ್ದೆ. ನಾನಂದೆ ಸುಮ್ಮನೆ ತಮಾಷೆಗಂದೆ, ಯಾರು ಯಾಕೆ ತಾತ ನಾನೇ ಇರ್ತೀನಿ ಅಂದೆ. ಅದಕ್ಕೆ ಹೇಳೋದು, ಒಂದೊಂದು ಟೈಮಲ್ಲಿ ಒಂದು ಮಾತಾಡಿದಾಗ ಅದು ನಾವು ನಿಜ ನುಡಿಲಿ ಮತ್ತು ಕೆಟ್ಟದ್ದು ಮಾತಾಡಲಿ, ಮೇಲೆ ಒಂದು ದೇವ್ರಿದೆಯಂತೆ ಅಸ್ತು ಅನ್ನೋಕ್ಕೆ.
ಹ್ಞೂ ಹ್ಞೂ
ಅದು ಅಸ್ತು ಅಂದಾಗ ಇದು ನನಗೆ ಇದು ಸೇರ್ತು.
ಈಗ ಆಯಿತು ನೋಡಿ, ಎಲ್ಲರಿಗೂ ಸ್ಮಶಾನ ಅಂದರೆ ದೆವ್ವ ಪಿಶಾಚಿ ಈ ಥರದ್ದೆಲ್ಲ ಅಂತಾರೆ. ನಿಮ್ಗೆ ಆ ಥರದ್ದು ಏನಾದ್ರು ಅನುಭವ ಆಗಿದೆಯಾ?
ಈಗ ಸದ್ಯಕ್ಕೆ ನಾನೇ ಒಂದು ದೆವ್ವ, ಸತ್ತವ್ರ ದೆವ್ವ ಅಲ್ಲ, ಜೀವ ಸಹಿತ ಇರೋರೇ ಒಂದು ದೆವ್ವ.
ಹ್ಞೂ. ಅಲ್ಲ, ಯಾವತ್ತೂ ನಿಮ್ಗೆ ಆ ಥರದ ಅನುಭವ ಆಗೇ ಅಲ್ವಾ?
ನನಗೆ ಯಾವತ್ತೂ ಏನೂ ಆಗಿಲ್ಲ.
ಹಾಂ.
ಈಗ 91ರಿಂದ ಇದ್ದೀನಿ. ಆವಾಗ ಮಕ್ಕಳು ಗಂಡ ಎಲ್ಲ ಜೊತೆಲಿದ್ದರು. 2005ರಲ್ಲಿ ನಮ್ಮ ಯಜಮಾನರು ಹಾರ್ಟ್ ಅಟ್ಯಾಕ್ ಆಗಿ ಆಕಸ್ಮಿಕ ತೀರಿದ್ರು. ತೀರಿದ್ಮೇಲೆ ಅಲ್ಲೇ ಮನೆ ಹತ್ರನೇ ಮಾಡಿರೋದು, ಪಕ್ಕದಲ್ಲೇ.
ಹ್ಞೂ
ಮಕ್ಕಳು ಬೇರೆ ಕೆಲಸ ಕೊಟ್ಟೋದ್ರಲ್ವ, ನಾನು ಒಬ್ಬಳೇ ವಾಸ ಮಾಡಿದ್ದೆ, ಮಕ್ಳಿಗೆ ಮದುವೆ ಮಾಡಿರಲಿಲ್ಲ. ಆವಾಗ ಯಾವ ದೆವ್ವನೂ ಇಲ್ಲ, ಪೀಡಿನೂ ಇಲ್ಲ. ಇಲ್ಲಿ ಇದಾರಲ್ಲ ಇವರೆಲ್ಲ ಎಲ್ಲರೂ ಅಂತಾರೆ, ಏನು ನೀವು ಒಬ್ಬಳೇ ಇದೆಯಲ್ಲವ ಅಂತಾರೆ. ಅದಕ್ಕೆ ನಾನು ಅನ್ನೋದು, ನಾನು ಒಬ್ಬಳೇ ಇಲ್ಲ, ಇವರೆಲ್ಲ ಸೇರಿ ನನ್ನನ್ನು ನೋಡ್ಕೋತಾರೆ, ಅದೆಂಗೆ ಒಬ್ಬಳೇ ಇರ್ತೀನಿ ನಾನು, ನಿಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ, ನಮ್ಮ ಮನೇಲಿ ತುಂಬ ಜನ ಇದ್ದಾರೆ ಅನ್ನೋದು.
ಹ್ಞೂ. ಎಷ್ಟು ಸಾವಿರ ಜನ ಅವ್ರು ನಿಮ್ಮ ಮನೇಲಿ?
ಲೆಕ್ಕ ಗೊತ್ತಿದ್ರೆ ಹೇಳ್ಬೋದಾಗಿತ್ತು, ಆದರೆ ಅದು ಗೊತ್ತಿಲ್ಲ ಲೆಕ್ಕ.
ಹಾಂ ಹಾಂ ಹಾಂ.
ನಿಮಗೆ ಕಷ್ಟಕರ ಅನಿಸಿದ್ದು ನಿಮ್ಮ ಜೀವನದಲ್ಲಿ ಇಷ್ಟು ವರ್ಷಗಳಲ್ಲಿ ಯಾವುದಾದ್ರೂ ಘಟನೆ ಇದೆಯಾ? ಅಂದರೆ
ಆ ಘಟನೆ ಅಂದಾಗ ಏನೂ ಗೊತ್ತಿಲ್ಲದೆ ಇದ್ದಾಗ ಸಡನ್ನಾಗಿ ಚೆನ್ನಾಗಿದ್ದವ್ರು ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರಲ್ಲ, ಅದೇ ನನಗೆ ಒಂದು ಏನು ಗೊತ್ತಿರಲಿಲ್ಲ ಅವಾಗ.
ಹ್ಞೂ
ನಾನು ಇಲ್ಲ ಹೊರಗಡೆ ಒಂದು ಕೆಲಸ ಮಾಡಿರಲಿಲ್ಲ, ಏನು ದುಡಿಬೇಕು, ಏನು ತಂದಾಕು ನಾವು ಬೇಯಿಸಾಕು ತಿನ್ನಿ ಇಷ್ಟೇ ಕೆಲಸ ಇತ್ತು ಹೊರತು ಏನಾದ್ರು ಮಾಡಲಿಲ್ಲ ಅಂದ್ರೆ ನನ್ನ ಗಂಡನ ಜೊತೆಲಿ ರೋಪ್ ಮಾಡ್ತಿದ್ದೆ, ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿರಲಿಲ್ಲ. ಆದರೆ ಒಂದು ಕಷ್ಟ ಬಂದಾಗ ಅದು ತಾನಾಗೇ ಜೀವನ ಪಾಠ ಕಲಿಸುತ್ತೆ, ಬೇರೆಯವ್ರು ಹೇಳ್ಕೊಡ್ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಿಮ್ಮ ಜೀವನದಲ್ಲಿ ಒಂದೇ ದಿನ ಎಷ್ಟು ಗುಂಡಿ ತೆಗ್ದಿದ್ದೀರಾ ದಾಖಲೆ ಅಂದರೆ?
ಒಂದು ದಿನ ಈಗ ಒಂದು 7-8 ವರ್ಷ ಆಗಿದೆ, 4 ಗುಂಡಿ ತೆಗ್ದಿದ್ದೆ ಒಂದೇ ದಿನ ಒಬ್ಬಳೆ.
ಹಾಂ ಹಾಂ. ಯಾವ ಕಾರಣಕ್ಕೆ, ಯಾರವರು ಅವರೆಲ್ಲ ನಾಲ್ಕು ಜನ ಒಂದೇ?
4 ಜನನೂ ಅವರೆಲ್ಲ ಏಜಾಗಿರೋರೆ, ಒಂದೊಂದು ಏರಿಯಾದವರು ಒಬ್ಬೊಬ್ಬರು ಈ ರೀತಿ.
ಹಾಂ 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 ಹಾಂ. ಓಕೆ.
ನಿಮ್ಗೆ ಗುಂಡಿ ತೆಗೆದಂದ್ರೆ ಯಾವ ಥರ ನಿಮ್ಗೇನು ಯಾವ ಥರ ಇದು ಹೆಂಗೆ ತೆಗಿತೀರಾ?
ನಾನು ಇಲ್ಲಿ ನಮ್ಮದ್ರಲ್ಲಿ ಮಲಗಿಸಲ್ಲ, ಜಾಸ್ತಿ ಕೂರ್ಸೋದೆ.
ಹ್ಞೂ
ಅಕಸ್ಮಾತ್ ಮದುವೆ ಆಗದೆ ಇದ್ದರೆ ಪೋಸ್ಟ್ ಮಾರ್ಟಮ್ ಆದ್ರೆ ಮಾತ್ರ ಮಲಗಿಸೋದು, ಇಲ್ಲಾಂದರೆ ಕೂರ್ಸೋದು. ಚೌಕಟ್ಟಾಗಿ 3 ಅಡಿ 3 ಅಡಿ ಚೌಕಟ್ಟಾಗಿ ತೆಗ್ದಿರ್ತೀನಿ. ಅದ್ರೊಳಗಡೆ ಒಂದು ಗೂಡು. ಗೂಡು ಅಂದರೆ ಈಗ ಸಾಮಾನ್ಯ ಕೆಲವರು ಸುಮಾರಾಗಿದ್ದಾರವ್ವ ಅಂತಾರೆ, ಕೆಲವರು ದಪ್ಪಕ್ಕಿದ್ದಾರೆ ಅಂತಾರೆ. ಅದರಲ್ಲಿ ನಾನು ಕೆಲವ್ರಿಗೆ ಏನು ಹೇಳ್ತೀನಿ ಅಂದರೆ, ನನ್ನಷ್ಟು ತೆಗೆದ್ರೆ ಸಾಕ ಅಂತೀನಿ. ಓ ಸಾಕು ಕಣವ್ವ ಅಂತಾರೆ. ಆವಾಗ ಗೂಡು ತೆಗೆದ್ಬಿಟ್ಟು ನಾನು ಕೂತು ನೋಡ್ತೀನಿ, ನಾನು ತಡಿಲಿಲ್ಲ ಅಂದರೆ ಅದು ಕರೆಕ್ಟಾಗಿರುತ್ತೆ ಅಂತ ಅರ್ಥ.
ಹ್ಞೂ ಹ್ಞೂ
ದಪ್ಪಕ್ಕಿದ್ರೆ ಇನ್ನೂ ದೊಡ್ಡದಾಗಿ ಗೂಡು ಮಾಡಿರ್ತೀನಿ, ನನಗಿಂತ ಎತ್ತರ ಹೊಡಿತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಗುಂಡಿ ನನ್ನ ಭುಜದ ಮಟ್ಟ ಹೊಡಿತೀನಿ, ಅದ್ರೊಳಗಡೆ ಒಂದು ಗೂಡು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಈಗ ಆಯಿತು, ನಿಮಗೆ ಯಾವ ರೀತಿ ಇದರಲ್ಲಿ ಹಣ ಕೊಡ್ತಾರೆ ಈಗ ಅವರು?
ಇಲ್ಲ ನನಗೆ ಗುಂಡಿ ತೋಡಿದಾಗ ನನಗೆ ದುಡ್ಡು ಕೊಡ್ತಾರೆ.
ಹಾಂ, ಯಾವ ಥರ ಹೆಂಗೆ?
ಯಾವುದು ಏನಿಲ್ಲ, ಮನೆಯವ್ರು ಬಂದು ಹೇಳ್ತಾರಲ್ಲ, ಸಂಸ್ಕಾರ ಎಲ್ಲ ಆದಮೇಲೆ ನಾನು ದುಡ್ಡು ಕೊಟ್ಟು ಹೋಗ್ತಾರೆ.
ಅಲ್ಲ, ಮುಂಚೆನೇ ಹೇಳ್ತಾರೆ ನಿಮ್ಗೆ ಯಾವ ಥರ ಹೇಳ್ತಾರೆ?
ಇಲ್ಲ ಈಗ ತೀರೋಗ್ತಾರೆ ಅಲ್ವಾ, ಆವಾಗ ಇಲ್ಲಿ ಬರ್ತಾರೆ.
ಹಾಂ ಹಾಂ ಹಾಂ
ಮೊದಲೆಲ್ಲ ಫೋನ್ ಮಾಡೋರು, ಮೊದಲು ಸಂಘದ್ದು ಒಂದು ಗ್ರೂಪ್ ಇತ್ತು. ಇವಾಗ ಸಂಘ ಅದೆಲ್ಲ ಕ್ಯಾನ್ಸಲ್ ಆಯಿತು. ತಾಯಿ ವಿಠಲ್ ಮೂರ್ತಿ ಅವರೆಲ್ಲ ತೀರೋದ್ರಲ್ವಾ.
ಹ್ಞೂ ಹ್ಞೂ
ಈಗ ಕಾರ್ಪೊರೇಷನ್ಗೆ ಒಂದ್ಸರಿ ಫೋನ್ ಮಾಡ್ಬೇಕು. ಅವ್ರು ಇಲ್ಲಿ ಬಂದು ಅವ್ರು ಕೇಳ್ತಾರೆ. ಕೇಳಿದಾಗ ಏನಾಗಿತ್ತು, ಇಲ್ಲ ಏಜ್ ಆಗಿತ್ತ, ಕಾಯಿಲೆನ ಏನು ಅಂತ ಹೇಳಿದಾಗ ಅವ್ರು ಹೇಳ್ಬಿಟ್ಟು ಸರಿ ನನ್ನ ಕೈಗೆ ಕೊಡ್ತಾರೆ. ಇಲ್ಲ ತೆಗೆದುಕೊಡಿ ಅಂದಾಗ ನಾನು ಗುಂಡಿ ತೆಗೆದುಕೊಡ್ತೀನಿ.
ಅಲ್ಲ, ಅದಕ್ಕೆ ತುಂಬಾ ಶಕ್ತಿ ಬೇಕಾಗುತ್ತಲ್ಲ ಒಂದು ಗುಂಡಿ ತೆಗಿಯೋಕ್ಕೆ.
ಶಕ್ತಿ ಆವಾಗ ನಂದೆಲ್ಲ ಶಕ್ತಿ ಅವನು ಕೊಟ್ಟಿರ್ತಾನೆ.
ಹಾಂ
ಹ್ಞೂ
ಈಗ ನಾನು ಕೂತ್ಕೊಂಡ್ರೆ ಮೇಲೆ ಕೇಳೋಕ್ಕಾಗಲ್ಲ ಅಲ್ವಾ?
ಹಾಂ, ಹೌದು.
ಆದ್ದರಿಂದ ನಾನು ಆ ಕೆಲಸ ಬಂದು ಹಿಡ್ದಾಗ ಅದು ಅವನೇ ಕೊಡೋದು, ನಾನು ಮಾಡಲ್ಲ.
ಅದು ಒಂದು ಗುಂಡಿ ಎಷ್ಟು ಅವರ್ ಆಗುತ್ತೆ?
ನಾನೇನು ಟೈಮಿಂಗ್ಸ್ ಇಟ್ಕೊಳ್ಳಲ್ಲ, ಅವರು ಟೈಮಿಂಗ್ಸ್ ಹೇಳ್ತಾರೆ ಇಷ್ಟೊತ್ತಿಗೆ ಅಂತ.
ಹ್ಞೂ.
ಹ್ಞೂ.
ಈಗ ಸಾಮಾನ್ಯ ಬೆಳಿಗ್ಗೆ ಬಂದು ಹೇಳಿದಾಗ ಒಬ್ಬೊಬ್ರು 1 ಗಂಟೆ, 4 ಗಂಟೆ, 2 ಗಂಟೆ, 12 ಗಂಟೆ ಹಿಂಗೆ ಆ ಟೈಮನ್ನು ನಾನು ಮುಗಿಸ್ಕೊಟ್ಬಿಡ್ತೀನಿ. ಈಗ ನಾನು ಒಬ್ಬಳೇ ಇದ್ದರೆ ಲೇಟ್ ಆಗುತ್ತೆ, ನನ್ನ ಮಗ ಇರ್ತಾನೆ, ಅವನಿದ್ದಾಗ ಬೇಗ ಆಗುತ್ತೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.